Hello my dear friends, welcome to today's vlog. ಇವತ್ತಿನ ದಿನ ಅಂತೂ ತುಂಬಾ ಸೂಪರಾಗಿ ಹೋಯಿತು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಆ್ಯಸ್ ಯೂಶಲ್ ನನ್ನ ಫ್ರೆಂಡನ್ನ ಮೀಟ್ ಮಾಡಿದ್ದೆ, ಏನೋ ತರಬೇಕಿತ್ತು, ಜೊತೆಗೆ ಹೋಗಿ ತಂದ್ವಿ ಆಯಿತಾ. ಸಿಕ್ಕಾಪಟ್ಟೆನೇ ಎಂಜಾಯ್ ಮಾಡಿದ್ವಿ. ಈ ರೀತಿ ಯಾರಾದರೂ ಇಷ್ಟ ಆಗಿರೋರು, ಮನ್ಸಿಗೆ ಹತ್ತಿರ ಆಗಿರೋರು, ಎಸ್ಪೆಷಲಿ ಫ್ರೆಂಡ್ಸ್ನ ಮೀಟ್ ಮಾಡಿದ್ದೀವಿ ಅಂದರೆ ತುಂಬಾ ನಕ್ಕಿರ್ತೀವಿ. ಏನೇ ಸ್ಟ್ರೆಸ್ ಇರ್ಬೋದು, ಬರ್ಡನ್ ಇರ್ಬೋದು, ಎಲ್ಲ ಮರ್ತೋಗ್ತೀವಿ ಅಂತಲೇ ಹೇಳ್ಬೋದು. ಏಕೆಂದರೆ ತುಂಬ ಸ್ಟ್ರೆಸ್ಫುಲ್ ಲೈಫ್ ಅಂತಲೇ ಹೇಳ್ಬೋದು. ಒಂದಾದ್ಮೇಲೆ ಒಂದು ಕೆಲಸಗಳಿರುತ್ತೆ, ಬರ್ಡನ್ ಇರುತ್ತೆ, ವರ್ಕ್ ಪ್ಲೇಸಲ್ಲಿರ್ಬೋದು, ಫ್ಯಾಮಿಲಿಲಿರ್ಬೋದು, ತುಂಬ ಸ್ಟ್ರೈನ್, ಫಿಸಿಕಲ್ ಸ್ಟ್ರೈನ್ ಆಗ್ತಾ ಇರತ್ತೆ. ಈ ರೀತಿ ಒನ್ಸ್ ಇನ್ ಎ ವೈಲ್ ಫ್ರೆಂಡನ್ನ ಮೀಟ್ ಮಾಡಿಕೊಂಡು ಚಿಲ್ ಔಟ್ ಮಾಡಿಕೊಂಡು ಖುಷಿ ಖುಷಿಯಾಗಿ ನಕ್ಕೊಂಡು ಇಡೀ ದಿನ ಒಂದು ಒಳ್ಳೆ, ಇಡೀ ದಿನ ಆಗದೇ ಇದ್ದರೂ ನಾವು ಒಂದು ಅರ್ಧ ಗಂಟೆನೇ ಹೊರಗಡೆ ಹೋಗಿದ್ದಿದ್ದಷ್ಟೇ. ಏನೋ ಎಮರ್ಜೆನ್ಸಿಗೆ ತರಬೇಕಿತ್ತು, ಬಾ ಅಂತ ಕರೆದ್ಲು. ನಾನು ಹಾಗೇನೆ ಕೆಲವು ಸಾಮಾನೆಲ್ಲ ತೊಗೋಬೇಕಿತ್ತು, ಅದಕ್ಕೆ ಹೋದೆ. ಇವತ್ತಿನ ವ್ಲಾಗಲ್ಲಿ ಹೀರೆಕಾಯಿನ ಯೂಸ್ ಮಾಡ್ಕೊಂಡು ಒಂದು ಸಾರು ಮಾಡಿದ್ದೆ, ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಜೊತೆಗೆ ಒಂದು ಒಳ್ಳೆ ರಂಗೋಲಿ ಹಾಕ್ತಾಯಿದ್ದೀನಿ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ. ಆಮೇಲೆ ಎಗ್ ಫ್ರೈಡ್ ರೈಸ್ ಮಾಡಿದ್ದೆ. ನಿಮ್ಮ ಎಗ್ ತಿನ್ನಲ್ಲ ಅಂದರೆ ಅದೇ ಜಾಗದಲ್ಲಿ ತರಕಾರಿ ಏನಾದ್ರು ಬೀನ್ಸು, ಕ್ಯಾರೆಟು ಈ ರೀತಿ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಪನ್ನೀರನ್ನ ಯೂಸ್ ಮಾಡಿಕೊಂಡು ಕೂಡ ಫ್ರೈಡ್ ರೈಸ್ನ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗಲ್ಲಿ ಅಡುಗೆ ಮಾಡೋದು ಕೆಲವು ಸತಿ ಇಂಟ್ರೆಸ್ಟಿಂಗು, ಕೆಲವು ಸತಿ ಬೇಜಾರು, ಕೆಲವು ಸತಿ ಇರಿಟೇಷನ್ನು, ಕೆಲವು ಸತಿ ತುಂಬಾ ಎಂಜಾಯ್ಮೆಂಟು. ಯಾವ ರೀತಿ ಅಡುಗೆಗಳನ್ನ ಮಾಡಿದ್ರೆ ನಾವು ಫಾಸ್ಟಾಗಿ ಮುಗಿಸಿ ಬರ್ಬೋದು, ಯಾವ ಐಟಮ್ ಮಾಡಿದ್ರೂ ಯಾವ ರೀತಿ ಮಾಡಬೇಕು, ಯಾವ ಆರ್ಡ್ರಲ್ಲಿ ಮಾಡಬೇಕು, ಏನು ಸ್ಟೆಪ್ಸ್ನ ಫಾಲೋ ಮಾಡಬೇಕು ಅಂತ ನಾನು ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಸುಮಾರು ಜನ ಕಮೆಂಟ್ ಮಾಡ್ತಾರೆ, ಎಷ್ಟು ಫಾಸ್ಟ್ ಫಾಸ್ಟಾಗಿ ಇಷ್ಟೊಂದು ಐಟಮ್ ಮಾಡಿಬಿಡ್ತೀರಾ ನೀವು. ಬೆಳಗ್ಗೆ ಎಂಟು ಗಂಟೆ ಅಷ್ಟೊತ್ತಿಗೆ ನಾನು ಸುಮಾರು ಜನ ತೋ ಸುಮಾರು ಸತಿ ತೋರಿಸಿದ್ದೀನಿ. ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ಮನೆ ಕ್ಲೀನಾಗಿರುತ್ತೆ, ಅಡುಗೆ ಮನೇಲಿ ಪ್ರತಿಯೊಂದು ಕ್ಲೀನಾಗಿರುತ್ತೆ, ಅಡುಗೆ ಆಗಿರುತ್ತೆ, ತಿಂಡಿ ಆಗಿರುತ್ತೆ, ಸಿಂಕಲ್ಲಿ ಪಾತ್ರೆನೂ ಇರಲ್ಲ, ಸ್ಲ್ಯಾಬ್ ಕ್ಲೀನಾಗಿರುತ್ತೆ, ಪ್ರತಿಯೊಂದು ಆಗಿರುತ್ತೆ. ಯಾವ ರೀತಿ ನಾನು ಪ್ಲ್ಯಾನ್ ಮಾಡ್ಕೋತೀನಿ, ಯಾವ ರೀತಿ ಮಾಡ್ಕೊಂಡ್ರೆ ಚಕ ಚಕ ಫಟ ಫಟ ಅಂತ ಕೆಲಸಗಳು ಆಗೋಗುತ್ತೆ ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ. ಫಸ್ಟ್ ಪಾಯಿಂಟ್ ಬಂದು, ಯಾವುದೇ ಅಡುಗೆ ಮಾಡಬೇಕು ಅಂದರೆ ಫಸ್ಟ್ ಪ್ಲ್ಯಾನ್ ಮಾಡ್ಕೋಬೇಕು ಫ್ರೆಂಡ್ಸ್. ಪ್ಲ್ಯಾನ್ ಇಲ್ಲ ಅಂದರೆ ನಾನು ಎಲ್ಲದಕ್ಕೂ ಹೇಳ್ತೀನಿ, ಯಾವುದೇ ಒಂದು ಹೆಜ್ಜೆ ನಾವು ಇಡ್ತೀವಿ ಅಂದರೆ ಎಲ್ಲದಕ್ಕೂ ಪ್ಲ್ಯಾನ್ ಇರಬೇಕು. ಅದೇ ಥರ ಅಡುಗೆ ಮಾಡೋದಕ್ಕೂ ನಾನು ಒಂದು ಎಕ್ಸಾಂಪಲ್, ಚಿಕ್ಕ ಎಕ್ಸಾಂಪಲ್ ಹೇಳ್ತೀವಿ. ಏನೋ ಒಂದು ಚಪಾತಿ ಪಲ್ಯ ಮಾಡಬೇಕಿದ್ರು ಕರೆಕ್ಟಾಗಿ ನಾವು ಪ್ಲ್ಯಾನ್ ಮಾಡ್ಕೋಬೇಕು. ಯಾವ ರೀತಿ ಚಪಾತಿ, ಚಪಾತಿನೂ ನೂರೆಂಟು ರೀತಿ ಮಾಡ್ಕೋಬೋದು ನಾವು. ಯಾವ ಚಪಾತಿ ಮಾಡ್ತಾಯಿದ್ದೀವಿ ಮತ್ತು ಯಾವ ರೀತಿ ಪಲ್ಯ ಮಾಡ್ತಾಯಿದ್ದೀವಿ, ಆ ಪಲ್ಯಕ್ಕೆ ಏನೇನು ಬೇಕು ಎಲ್ಲನೂ ಪ್ಲ್ಯಾನ್ ಮಾಡ್ಕೋಬೇಕು. ಫಸ್ಟ್ ಸ್ಟೆಪ್ ಬಂದು ಪ್ಲ್ಯಾನ್ ಮಾಡ್ಕೊಳ್ಳೋಂಥದ್ದು ಇಂಪಾರ್ಟೆಂಟು. ಆ ಪ್ಲ್ಯಾನ್ ಯಾವಾಗ ಮಾಡ್ಕೋಬೇಕು? ಈಗೇನು ನಾವು ಅಡುಗೆ ಮಾಡ್ತೀವಿ ಆ ಟೈಮಲ್ಲಿ ಪ್ಲ್ಯಾನ್ ಮಾಡ್ಕೊಳ್ಳೋವಂಥದ್ದಲ್ಲ. ಇನ್ನು ಐದು ನಿಮಿಷದಲ್ಲಿ ಅಡುಗೆ ಸ್ಟಾರ್ಟ್ ಮಾಡ್ತೀನಿ ಅನ್ನುವಾಗ ಮಾಡ್ತಾ ಇರಬೇಕು. ಸುಮ್ಮನೆ ತಲೆಯಲ್ಲಿ ಏನೋ ಒಂದು ಇಟ್ಕೊಂಡು ಅಂದರೆ ನಾನು ಏನೋ ಯೋಚನೆ ಮಾಡಿದ್ನಲ್ಲ ಅದನ್ನು ಮಾಡ್ತಾ ಅಂದರೆ ಆ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡಬೇಕಷ್ಟೇ ಬಿಟ್ಟರೆ, ಈಗ ಆರು ಗಂಟೆಗೆ ನಾನು ತಿಂಡಿ ಮಾಡಬೇಕು ಅಂದರೆ ಐದು ಐವತ್ತೈದಕ್ಕೆ ಯೋಚನೆ ಮಾಡೋದಲ್ಲ ನಾನು ಏನು ತಿಂಡಿ ಮಾಡಬೇಕು ಅಂತ. ಅದರಿಂದ ಸ್ಟ್ರೆಸ್ಸೇ ಜಾಸ್ತಿ ಆಗುತ್ತೆ, ಆ ಟೈಮ್ ಅನ್ನೋದು ಲ್ಯಾಗ್ ಆಗ್ತಾ ಹೋಗುತ್ತೆ. ಕುಕಿಂಗ್ ಕುಕಿಂಗ್ ಟೈಮು ಆಲ್ಮೋಸ್ಟ್ ಒಂದು ಹತ್ತು ಹದಿನೈದು ನಿಮಿಷ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಆ ರೀತಿ ನಾವು ಟೈಮ್ ಸೇವ್ ಮಾಡ್ಕೋಬೇಕು. ಫಸ್ಟ್ ಹಿಂದಿನ ರಾತ್ರಿಯೇ ನೆಕ್ಸ್ಟ್ ಡೇಗೆ ಏನೇನು ಬೇಕು ಅಂತ ಪ್ಲ್ಯಾನ್ ಮಾಡ್ಕೋಬೇಕು. ಸೆಕೆಂಡ್ ಸ್ಟೆಪ್ಪು ಬಂದು ಏನಿದೆ ಫ್ರಿಜ್ಜಲ್ಲಿ, ಏನಿಲ್ಲ. ಏನಿದೆ ಅಂದರೆ ಫಾರ್ ಎಕ್ಸಾಂಪಲ್ ಏನೋ ಒಂದು ತರಕಾರಿಗಳಿದೆ, ಸೊಪ್ಪಿದೆ, ಅದನ್ನು ಫಸ್ಟು ಯೂಸ್ ಮಾಡ್ಕೋಬೇಕು. ಈ ರೀತಿ ನಾವು ಪ್ಲ್ಯಾನ್ ಮಾಡ್ಕೋಬೇಕು, ಚೆಕ್ ಮಾಡ್ಕೋಬೇಕು. ಸೊಪ್ಪಿದ್ರೆ ಅದನ್ನು ಫಸ್ಟ್ ಯೂಸ್ ಮಾಡ್ಕೊಳ್ಳೋವಂಥದ್ದು, ಅದರಲ್ಲಿ ಏನು ಐಟಮ್ ಮಾಡ್ಕೊಳ್ಳೋವಂಥದ್ದು ಅಂತ ಚೆಕ್ ಮಾಡ್ಕೋಬೇಕು. ಇಲ್ಲ ಕೆಲವು ಸತಿ ಐಟಮ್ಗಳು ಇರಲ್ಲ, ಅದನ್ನು ಹಿಂದಿನ ದಿನವೇ ಪ್ಲ್ಯಾನ್ ಮಾಡಿಕೊಂಡು ತರಿಸ್ಕೋಬೇಕಾಗುತ್ತೆ. ಸೊ ಇದು ಸೆಕೆಂಡ್ ಸ್ಟೆಪ್. ಏನಿದೆ ಏನಿಲ್ಲ, ಏನಿದ್ರೆ ಯಾವುದನ್ನು ಫಸ್ಟ್ ಯೂಸ್ ಮಾಡ್ಕೋಬೇಕು, ಯಾವುದನ್ನು ಆಮೇಲೆ ಯೂಸ್ ಮಾಡ್ಕೋಬೇಕು, ಏನಾದರೂ ಇಲ್ಲ ಅಂದರೆ ತಂದ್ಕೊಳ್ಳೋ ಅಂಥದ್ದು. ನೆಕ್ಸ್ಟ್ ಬಂದು ನೀವು ಇದನ್ನು ಫಸ್ಟು ಫಾಲೋ ಮಾಡಿಬಿಡಿ, ನಿಮಗೆ ಕಿಚ್ ಆಟೋಮೆಟಿಕ್ಕಾಗಿ ಕೆಲಸಗಳು ಪಟ ಪಟ ಅಂತ ಆಗೋಗುತ್ತೆ. ಫಸ್ಟು ಬಂದು ಥರ್ಡ್ ಬಂದು ಸ್ಲ್ಯಾಬ್ನ ಕ್ಲೀನ್ ಮಾಡ್ಕೋಬೇಕು. ಸ್ಲ್ಯಾಬ್ ಕ್ಲೀನ್ ಮಾಡ್ಕೊಂಡಿಲ್ಲ ಅಂದರೆ ಅಲ್ಲಿ ದಿಲ್ ಜೋಡಿಸು, ಇಲ್ಲಿದೆ ಅಲ್ಲಿ ಜೋಡಿಸು, ಅಲ್ಲಿ ಹುಡ್ಕು ಇಲ್ಲಿ ಹುಡ್ಕು, ಅಲ್ಲೆಲ್ಲೋ ಇಟ್ನಲ್ಲ ಕೊತ್ತಂಬರಿ ಸೊಪ್ಪು, ಇಲ್ಲೆಲ್ಲೋ ಇಟ್ನಲ್ಲ ಅಂತ ಯೋಚನೆ ಮಾಡ್ಕೊತಾನೆ ಕುತ್ಕೊಳ್ಳೋದಾಗೋಗುತ್ತೆ. ಸ್ಲ್ಯಾಬ್ ಅಂದರೆ ನಿಮ್ಮ ವರ್ಕ್ ಸ್ಟೇಷನ್, ವರ್ಕ್ ಪ್ಲೇಸ್ನ ನೀಟಾಗಿ ಇಟ್ಕೋಬೇಕಾಗತ್ತೆ. ಈ ರೀತಿ ನೀಟಾಗಿ ಇಟ್ಕೊಂಡ್ರೆ ಕೆಲಸ ಅನ್ನೋದು ಪಟ ಪಟ ಅಂತ ಆಗೋಗುತ್ತೆ. ನೆಕ್ಸ್ಟ್ ಫೋರ್ತ್ ಬಂದು ಸಿಂಕು. ನಮಗೆ ಎಷ್ಟೋ ಸರಿ ಅಡುಗೆ ಮಾಡಬೇಕು, ಆದರೆ ಪಾತ್ರೆಗಳಿಗೆ ಕೈಗೆ ಸಿಗಲ್ಲ. ಏನೋ ಒಂದು ಒಗ್ ಒಗ್ಗರಣೆ ಹಾಕ್ಕೋಬೇಕು, ಅಲ್ಲಿ ಬಾಣಲಿ ತೊಳೆದಿರಲ್ಲ, ಪ್ಯಾನ್ ತೊಳೆದಿರಲ್ಲ, ಯಾವುದೋ ಒಂದು ಪಾತ್ರೆ ತೊಳೆದಿರಲ್ಲ. ಆಗ ಕೆಲಸ ಅನ್ನೋದು ಲ್ಯಾಗ್ ಆಗುತ್ತೆ, ಟೈಮ್ ತುಂಬ ಕನ್ಸ್ಯೂಮ್ ಆಗುತ್ತೆ. ನಾವು ಬೇಗ ಕೆಲಸ ಮುಗಿಸಿ ಅಡುಗೆ ಮುಗಿಸಿ ಬರಬೇಕು ಅಂದರೆ ಟೈಮ್ ಸರಿಗೆ ಕೈಗೆ ಪಟ ಪಟ ಅಂತ ಸಿಗ್ತಾ ಇರಬೇಕು ಏನು ಬೇಕು ಅಂತ. ಸೊ ಈ ರೀತಿ ಎಲ್ಲ ಕೈಗೆ ಎಟ್ಕೋ ಥರ ನಮಗೆ ಇಟ್ಕೊಂಡಿದ್ರೆ ಬೇಗ ಬೇಗ ಕೆಲಸ ಮುಗಿದೋಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡಿಲ್ಲಿ ನಾ ನೋಡಿ ಇಲ್ಲಿ ನಾವು ಇಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಬೇಳೆ, ಈರುಳ್ಳಿ, ಟೊಮ್ಯಾಟೊ, ಹುಣಸೆಹಣ್ಣು, ಹೀರೆಕಾಯಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ ಹೇಳಿದ್ನಲ್ಲ, ಇಷ್ಟನ್ನು ಹಾಕಿ ಕೂಗಿಸ್ಕೋಬೇಕು. ಎಂಥ ಸೂಪರ್ ಅಂದರೆ ಇದು ಹೀರೆಕಾಯಿ ಪಪ್ಪು ಅಂತ ಹೇಳ್ತೀವಿ. ನಮ್ಮ ಸುಮಾರು ಸತಿ ಮಾಡ್ತಾನೆ ಇರ್ತೀನಿ. ಉಪ್ಪು, ಅರಶಿನ, ಜೀರಿಗೆನೂ ಹಾಕಬೇಕಾಗತ್ತೆ. ಮೂರು ವಿಸಲ್ ಆದಮೇಲೆ ಒಂದೊಳ್ಳೆ ಒಗ್ಗರಣೆ ಕೊಡಬೇಕು. ಒಗ್ಗರಣೆನೇ ಮೇನು ಈ ಪಪ್ಪುಗೆ. ಎಣ್ಣೆ, ತುಪ್ಪ, ಸಾಸಿವೆ, ಜೀರಿಗೆ, ಜಜ್ಕೊಂಡಿರುವಂಥ ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಆಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಇಂಗು, ಇದೆಲ್ಲ ಹಾಕಿ ಮೇನಾಗಿ ಇದು ಯಾವುದೂ ಇಲ್ಲ ಅಂದರೂ ಜೀರಿಗೆ, ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಕುಟ್ಟಿ ಹಾಕಿದ್ರೂ ಟೇಸ್ಟ್ ಚೆನ್ನಾಗೇ ಆಗುತ್ತೆ. ಇದೆಲ್ಲ ಎಕ್ಸ್ಟ್ರಾ ನಾನು ಕರ್ಬೇವಿನ ಸೊಪ್ಪು ಅದೆಲ್ಲ ಏನು ಹೇಳಿದೆ ಅದು ಪರ್ಫೆಕ್ಟ್ ಪಪ್ಪು ಸ್ಟೈಲ್ ಅದು, ಆಯಿತಾ. ನೆಕ್ಸ್ಟ್ ಇಲ್ಲಿ ನಾನು ಫ್ರೈಡ್ ರೈಸ್ ಮಾಡ್ಕೊತಾ ಇದ್ದೀನಿ. ಒಂದು ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ, ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ, ಉಪ್ಪು ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಾದಮೇಲೆ ಇದಕ್ಕೆ ಬೇಕಿದ್ದರೆ ಟೊಮ್ಯಾಟೊ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ.
ಆಮೇಲೆ ಕಸೂರಿ ಮೇಥಿ, ಬಿರಿಯಾನಿ ಮಸಾಲ, ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಮ್ಯಾಗಿ ಮಸಾಲ. ಮ್ಯಾಗಿ ಮಸಾಲ ನಿಮಗೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಗರಂ ಮಸಾಲ ಕೂಡ ಹಾಕ್ಕೋಬೋದು, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಧನಿಯಾ ಪುಡಿ, ಸ್ವಲ್ಪ ಪೆಪ್ಪರ್ ಪುಡಿ, ಇದೆಲ್ಲ ಪೌಡರ್ಸ್ಗಳು ಸ್ವಲ್ಪ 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 ಕಾಲು ಕಾಲು ಸ್ಪೂನ್ ಎಲ್ಲ ಹಾಕಬೇಕು. ಆಮೇಲೆ ಒಂದು ಪೇಸ್ಟ್ ಥರ ಆಗುತ್ತೆ, ಅಂದರೆ ಒಂದು ಗೊಜ್ಜು ಥರ ಆಗುತ್ತೆ. ಆಮೇಲೆ ಒಂದು ನಾಲ್ಕೈದು ಮೊಟ್ಟೆ ಹೊಡೆದು ಹಾಕ್ಬೋದು. ಇಲ್ಲ ನಿಮಗೆ ಆಗಾಗ ಬಾಯಿಗೆ ಸಿಗ್ತಾ ಇರಬೇಕು ಅಂದರೆ ಸೈಡಲ್ಲಿ ಇನ್ನೊಂದು ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಆಮ್ಲೆಟ್ ಥರ ಮಾಡಿಕೊಂಡು ಸ್ವಲ್ಪ ಪೀಸಸ್ ಆಗಿ ಮಾಡಿಕೊಂಡು ಈ ಗೊಜ್ಜಿಗೆ ಹಾಕ್ಕೋಬೋದು. ಆಗಲೂ ಕೂಡ ನಿಮಗೆ ಬಾಯಿಗೆ ಅಲ್ಲಲ್ಲಿ ಏನದು ಎಗ್ ಸಿಗ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದು ಥರನೂ ಮಾಡ್ಕೋಬೋದು. ನಾನು ಇಲ್ಲಿ ಸ್ವಲ್ಪ ಟೈಮ್ ಕಡಿಮೆ ಇತ್ತು ಅಂತ ಡೈರೆಕ್ಟಾಗಿ ಹೊಡೆದು ಹಾಕ್ತಾಯಿದ್ದೀನಿ. ಸೂಪರಾಗಿರುತ್ತೆ. ಉಪ್ಪು ಕಡಿಮೆನೇ ಹಾಕ್ಕೋಬೇಕು, ಯಾಕಂದರೆ ಬಿರಿಯಾನಿ ಮಸಾಲ, ಮ್ಯಾಗಿ ಮಸಾಲಲ್ಲೆಲ್ಲ ಸ್ವಲ್ಪ ಉಪ್ಪಿರುತ್ತೆ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಸ್ವಲ್ಪ ಉಪ್ಪನ್ನು ಕಡಿಮೆ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಫ್ರೈಡ್ ರೈಸ್ ಮಾಡ್ತೀರಾ, ಚಿತ್ರಾನ್ನ, ಪುಳಿಯೋಗರೆ ಏನೇ ಮಾಡಬೇಕಾದ್ರೂ ನೀರೆಷ್ಟು ಅನ್ ಅನ್ನ ಮಾಡ್ಕೊಳ್ಳೋಂಥದ್ದು ರೀತಿ ತುಂಬ ಇಂಪಾರ್ಟೆಂಟು. ತುಂಬ ಉದುದ್ರಾಗಿ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಡಬೇಕು. ಬಿಸಿ ಬಿಸಿ ಅನ್ನನ ಕಲಿಸ್ಬಿಟ್ರೆ ಎಷ್ಟೇ ಉದುದ್ರಾಗಿ ಮಾಡ್ಕೊಂಡಿದ್ರು ಕೂಡ ಮುದ್ದೆ ಮುದ್ದೆ ಥರ ಆಗೋಗುತ್ತೆ. ಅನ್ನನ ಉದುದ್ರಾಗಿ ಮಾಡಿಕೊಂಡು ಸ್ವಲ್ಪ ಬೆಚ್ಚಗಾಗೋವರೆಗಾದರೂ ತಣ್ಣಗೆ ಮಾಡಿ ಆಮೇಲೆ ಕಲಿಸೋದ್ರಿಂದ ಫ್ರೈಡ್ ರೈಸು ಕನ್ಸ್ ಅದ್ರ ನೋಡೋಕ್ಕೆ ಟೆಕ್ಸ್ಚರು ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ದಿಢೀರಂತ ಆಗೋಗುತ್ತೆ. ಹಾಕೋ ಐಟಮ್ಸ್ ಜಾಸ್ತಿ ಇರ್ಬೋದು, ಯಾಕೆಂದರೆ ಕಾಲು ಕಾಲು ಸ್ಪೂನ್ ಎಲ್ಲ ಹಾಕ್ತಾಯಿರ್ತೀವಿ ನಾವು. ಧನಿಯಾ ಪುಡಿ, ಪೆಪ್ಪರ್ ಪೌಡ್ರು, ಗರಂ ಮಸಾಲೆ ಇದೆಲ್ಲ ಕಾಲು ಕಾಲು ಸ್ಪೂನು. ಬಟ್ ಮಾಡೋಕ್ಕೆ ಮಾತ್ರ ಐದರಿಂದ ಏಳು ನಿಮಿಷ ಅಷ್ಟೇ, ಪಟ ಪಟ ಅಂತ ಆಗೋಗುತ್ತೆ. ಸೊ ನಾವು ಈ ರೀತಿ ಪ್ಲ್ಯಾನ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ನೀವು ಏನು ಐಟಮ್ ಮಾಡ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟು. ನನಗೆ ಯಾವಾಗಲೂ ಹೇಗೆ ನಾನು timemanagement ಮಾಡ್ಕೊಳ್ತೀನಿ ಅಂದರೆ, ಏನಾದರೂ ಚಪಾತಿ ಮಾಡ್ತೀನಿ ಮನೇಲಿ, ಚಪಾತಿ ಏನಾದರೂ ಪಲ್ಯ ಮಾಡ್ತೀನಿ ಅಂದರೆ ದಿಢೀರಂತ ಅದನ್ನು ಸಾರು ಮಾಡಿಬಿಡ್ಬೇಕು. ಹೇಗೆ ಅಂದರೆ ಟೊಮೆಟೊ ಸಾರು, ಮಸಾಲೆ ಸಾರು, ಏಕೆಂದರೆ ಒಂದೇ ಸತಿ ರುಬ್ಬಿಟ್ಟು ಹಾಕ್ಬಿಟ್ಟು ಕುಕ್ಕರಲ್ಲಿ ಕೂಗಿಸ್ಬಿಡೋದು. ಈ ರೀತಿ ಪ್ಲ್ಯಾನ್ ಮಾಡ್ಕೊಳ್ತೀನಿ. ಸೊ ನೆಕ್ಸ್ಟ್ ಸ್ಟೆಪ್ ಬಂದು ಫಿಫ್ತ್ ಸ್ಟೆಪ್ಪು, ನೀವು ಸಿಕ್ಸ್ತ್ ಸ್ಟೆಪ್ ಬಂದು ಯಾವಾಗಲೂ ನೀವು ಯಾವ ರೀತಿ ಐಟಮ್ಸ್ನ ಮಾಡ್ಕೊಳ್ತೀರಾ ಅದು ಇಂಪಾರ್ಟೆಂಟು. ಈಗ ಚಪಾತಿ ಪಲ್ಯ ಮಾಡಿ ಈ ರೀತಿ ದೊಡ್ಡ ಐಟಮ್ ತುಂಬ ಪ್ರೊಸೀಜರ್. ಈಗ ಫಾರ್ ಎಕ್ಸಾಂಪಲ್ ಪಪ್ಪುನೇ ಅಂದ್ಕೊಳ್ಳಿ, ಅದನ್ನು ಕಟ್ ಮಾಡಿ ಕೂಗಿಸಿ ಒಗ್ಗರಣೆ ಹಾಕಿ ಇದು ಸ್ವಲ್ಪ ನನಗೆ ಟೈಮ್ ಕನ್ಸ್ಯೂಮಿಂಗ್ ಅಂತ ಅನಿಸುತ್ತೆ. ಈ ಮಸಾಲೆ ಸಾರು, ಕಾಳು ಸಾರು ಎಲ್ಲ ಹೇಗೆ ಅಂದರೆ ಎಲ್ಲ ಹಾಕ್ಬಿಟ್ಟು ಕುಕ್ಕರ್ ಕೂಗಿಸ್ಬಿಡೋದು, ಒಂದು ಸರಿಗೆ ಆಗೋಗುತ್ತೆ. ಮತ್ತೆ ತೆಗೆದು ತಿಕ್ಕಿ ಒಗ್ಗರಣೆ ಹಾಕೋದು ಇದೆಲ್ಲ ಸೆಕೆಂಡ್ ಪ್ರಾಸೆಸ್ ಏನೂ ಇರೋಲ್ಲ, ಒಂದೇ ಪ್ರಾಸೆಸ್ಸಲ್ಲಿ ಒನ್ ಪಾಟ್ ಮೀಲ್ ಥರ ಆಗೋಗುತ್ತೆ. ಆ ರೀತಿ ನಾನು ಪ್ಲ್ಯಾನ್ ಮಾಡ್ಕೊಳ್ತೀನಿ. ಇನ್ನೊಂದು ಸತಿ ಈಗ ನೋಡಿ, ಇದು ಅಷ್ಟೇ, ಸ್ವಲ್ಪ ಪಪ್ಪು ಎಲ್ಲ ಟೈಮ್ ಹಿಡಿತಾ ಇದೆಯಲ್ವ, ಈಗ ರೈಸ್ ಐಟಮ್ ಮಾಡ್ಕೊಂಬಿಟ್ಟೆ. ಚಪಾತಿ ಮಾಡ್ತಾ ಕೂತ್ಕೊಂಡ್ರೆ ಅಲ್ಲೂ ಒಗ್ಗರಣೆ ಹಾಕಬೇಕು, ಲಾಸ್ಟ್ ಮೂಮೆಂಟಲ್ಲಿ ಒಂದು ಚಿಕ್ಕ ಒಗ್ಗರಣೆ ಹಾಕೋಕ್ಕೂ ಫುಲ್ಲು ಟೈಮ್ ತೊಗೊಳ್ಬಿ ತೊಗೊಬಿಡುತ್ತೆ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಯಾವ ರೀತಿ ಐಟಮ್ ಮಾಡ್ಕೋತೀವೋ ಅದೂ ಇಂಪಾರ್ಟೆಂಟ್ ಆಗುತ್ತೆ. ಅಡುಗೆ ಬಂದು ತುಂಬ ಟೈಮ್ ಕನ್ಸ್ಯೂಮಿಂಗ್ ಅಂದರೆ ಬ್ರೇಕ್ಫಾಸ್ಟು ಸ್ವಲ್ಪ ಬೇಗ ಚಕ ಚಕ ಅಂತ ಆಗುವಂಥ ಕೆಲಸಗಳನ್ನ ಮಾಡ್ಕೊಂಬಿಡ್ಬೇಕು. ಎಲ್ಲ ನಮ್ಮ ಪ್ಲ್ಯಾನಿಂಗಲ್ಲೇ ಇರುತ್ತೆ.
ನೆಕ್ಸ್ಟ್ ಟಿಪ್ಪು, ಅಡುಗೆ ಬೇಗ ಆಗಬೇಕು ಅಂದರೆ ನಮ್ಮ ನೈಫ್ ಶಾರ್ಪಾಗಿರಬೇಕು. ನಮಗೆ ನೈಫ್ ಮೊಂಡಾಗಿದೆ, ಎಸ್ಪೆಷಲಿ ಟೊಮೊಟೊ ಕಟ್ ಮಾಡಬೇಕಾದ್ರಂತೂ ನನಗೆ ಚಾಕು ಶಾರ್ಪಾಗಿಲ್ಲ ಅಂದರೆ ಮೂಡೇ ಹಾಳಾಗೋಗುತ್ತೆ ಅಂತ ಹೇಳ್ಬೋದು. ಅದಕ್ಕೆ ಯಾವಾಗಲೂ ಅಷ್ಟೇ ಮೂರು ದಿನಕ್ಕೊಂದ್ಸತಿ, ನಾಲ್ಕು ದಿನಕ್ಕೊಂದ್ಸತಿ ತುಂಬ ಮಂಡಾಗೋಗಿದೆ ಅಂದರೆ ಹಸ್ಬೆಂಡ್ ಹಸ್ಬೆಂಡ್ ಕೈಲಿ ಕೊಡ್ತೀನಿ. ಅವ್ರ ಹತ್ರ ನೈಫ್ ಶಾರ್ಪ್ನರ್ ಇದೆ, ಡ್ರಿಲ್ಲಿಂಗ್ ಮಿಷಿನಲ್ಲಿ ಶಾರ್ಪ್ ಮಾಡಿಬಿಡ್ತಾರೆ, ತೋರಿಸ್ತೀನಿ ಯಾವಾಗಾರು. ಸಿಕ್ಕಾಪಟ್ಟೆ ಶಾರ್ಪಾಗೋಗುತ್ತೆ. ಇಲ್ಲ ಎರಡು ಮೂರು ದಿನಕ್ಕೆ ಸ್ವಲ್ಪ ಮಂಡಾಗೋಗಿದೆ ಅಂದರೆ ಅದು ಕಾಫಿ ಮಗ್ಗಿರುತ್ತಲ್ವ, ಅದನ್ನು ಉಲ್ಟಾ ಮಾಡಿ ಸ್ವಲ್ಪ ತಿಕ್ಕೊಂಬಿಡ್ತೀನಿ, ಇಲ್ಲಾಂದರೆ ಅದನ್ನು ಕಲ್ಲಿಗೆ ತಿಕ್ಕೊಂಬಿಡ್ತೀನಿ, ಶಾರ್ಪಾಗೋಗುತ್ತೆ. ನೈಫ್ ಶಾರ್ಪ್ ಇರೋದು ಕೂಡ ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟ್ ಯಾವ ಆರ್ಡ್ರಲ್ಲಿ ಕೆಲಸ ಮಾಡಬೇಕು ಅಂದರೆ, ಈಗ ನಾನು ಹೇಳಿದ್ನಲ್ಲ ನಿಮಗೆ, ಈಗ ನೋಡಿ ಪಪ್ಪುನೇ ಮಾಡ್ತಾಯಿದ್ದೀನಿ ಅಂದರೆ ಫಸ್ಟ್ ನಾನು ಅದನ್ನು ಏನಕ್ಕೆ ಮಾಡಿಕೊಂಡೆ ಹೇಳಿ, ನಾನು ಫಸ್ಟು ಫ್ರೈಡ್ ರೈಸ್ನ ಮಾಡ್ಕೊಂಡಿಲ್ಲ, ಫಸ್ಟು ಪಪ್ಪನ್ನ ಮಾಡ್ಕೊಂಡೆ. ಯಾಕೆಂದರೆ ಆ ಕಡೆ ಕುಕ್ಕರ್ ಕೂಗ್ತಾ ಇರುತ್ತೆ, ನಾನು ಆರಾಮಾಗಿ ಇಲ್ಲಿ ಒಗ್ಗರಣೆ ಹಾಕ್ಕೋಬೋದು. ಫಸ್ಟೇ ಒಗ್ಗರಣೆ ಹಾಕೊಂಡು ಕೂತ್ಕೊಂಡ್ರೆ ಆ ಬೇಯೋ ಟೈಮು ಸೇವ್ ಆಗಲ್ಲ. ಸೊ ಫಸ್ಟು ಬೇಯಕ್ಕೆ ಇಟ್ಬಿಡ್ಬೇಕು, ಏನೇನು ಕಾಳುಗಳು ಬೇಯಿಸ್ಬೇಕು, ಏನೋ ಒಂದು ಬೇಯಿಸ್ಬೇಕು, ಫಸ್ಟು ಅದನ್ನು ಬೇಯಕ್ಕೆ ಇಟ್ಬಿಟ್ಟು ನೆಕ್ಸ್ಟ್ ಪ್ರಾಸೆಸ್ ಏನು, ಯಾವ ಸ್ಟೆಪ್ಪಲ್ಲಿ ಯಾವ ಆರ್ಡ್ರಲ್ಲಿ ಕೆಲಸ ಮಾಡ್ತೀವಿ ಅನ್ನೋದನ್ನು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಬಂದು ಚಾಪಿಂಗು. ಈಗ ಅದೆಲ್ಲ ಮುಗಿಸ್ಕೊಂಡು ನಾ ಫಸ್ಟು ಕುಕ್ಕರ್ ಕೂಗ್ಸೋಕೆ ಇಟ್ಬಿಟ್ಟು ನೆಕ್ಸ್ಟ್ ನಾನು ಏನು ಮಾಡಿದೆ, ಆಮೇಲೆ ಈರುಳ್ಳಿ ಕಟ್ ಮಾಡಿಕೊಂಡೆ, ಆಮೇಲೆ ಈಗ ಫ್ರೈಡ್ ರೈಸ್ಗೆ ಏನೇನು ಬೇಕೋ ಅದನ್ನು ಪ್ರಿಪೇರ್ ಮಾಡಿಕೊಂಡೆ. ಸೊ ನಿಮಗೆ ಯಾವ ರೀತಿ ಯಾವ ಆರ್ಡ್ರಲ್ಲಿ ಮಾಡಿದ್ರೆ ನಿಮಗೆ ಈಸಿ ಆಗುತ್ತೆ ಅಂತ ಸ್ವಲ್ಪ ಒಂದು ಎರಡು ಸೆಕೆಂಡ್ ಯೋಚನೆ ಮಾಡಿಬಿಟ್ರೆ ಅಥವಾ ನಿಮ್ಮ ಎಕ್ಸ್ಪೀರಿಯೆನ್ಸಿಂದನೇ ನಿಮಗೆ ಗೊತ್ತಾಗ್ಬಿಡುತ್ತೆ ನನಗೆ ಹಿಂಗೆ ಮಾಡಿದ್ರೆ ಈಸಿ ಅಂತ. ಅಲ್ಲಿ ಕುಕ್ಕರ್ ಕೂಗ್ಸೋಕೆ ಬ ಇಟ್ಬಿಟ್ಟು ನಾನು ಬೇಕಾದ್ರೆ ರಂಗೋಲಿ ಹಾಕಕ್ಕೆ ಹೋಗ್ಬೋದು, ಇಲ್ಲಾಂದರೆ ಇನ್ನೊಂದೇನೋ ಕೆಲಸ ಮಾಡ್ಕೊಳ್ಬೋದು. ಯಾವ್ದನ್ನ ಟೈಮ್ ಸೇವಿಂಗು ಈ ರೀತಿ ನಾನು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡ್ರೆ ಅಡುಗೆ ಅನ್ನೋದು ಬೇಗ ಆಗೋಗುತ್ತೆ. ನೋಡಿ ಈ ರೀತಿ ಗೊಜ್ಜು ರೆಡಿ ಆಗೋಗಿದೆ. ನಾನು ಡೈರೆಕ್ಟಾಗಿ ಈಗ ಮೊಟ್ಟೆನ ಹೊಡೆದಾಕ್ಬಿಟ್ಟಿದ್ದೀನಿ. ಅನ್ನನ ತುಂಬ ಉದುದ್ರಾಗಿ ಮಾಡ್ಕೊಂಡಿದ್ದೀನಿ ನಾನು, ಅದಕ್ಕೆ ನಾನು ಕಲ್ಸೋಕೆ ಹೋಗ್ತಿಲ್ಲ, ಡೈರೆಕ್ಟಾಗಿ ಕಲ್ಸೋಕೆ ಹೋಗ್ತಿಲ್ಲ. ಬಿಸಿ ಅನ್ನನ ಅದ್ರ ಮೇಲೆ ಹಾಕಿ ಇಡ್ತಾಯಿದ್ದೀನಿ. ಸುಮಾರೊಂದು ಹದಿನೈದು ನಿಮಿಷ ನಾನು ಫ್ಯಾನ್ ಕೆಳಗಡೆ ಇಟ್ಟಿದ್ದೆ ಅಂತ ಅನ್ಬೋದು. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ, ಉದುದ್ರಾಗಿ ತುಂಬ ಚೆನ್ನಾಗಾಗುತ್ತೆ. ಎಷ್ಟೇ ಉದುರುದ್ರಾಗಿದ್ರೂ ನೀವು ಬಿಸಿ ಬಿಸಿ ಅನ್ನ ಕಲಿ ಕಲಿಸ್ತೀರಾ ಅಂದರೆ ಗೊಜ್ಜು ಜೊತೆ ಮಿಕ್ಸ್ ಮಾಡಿಕೊಂಡು ತುಂಬ ಮುದ್ದೆ ಮುದ್ದೆ ಥರ ಆಗೋಗುತ್ತೆ, ಚೆನ್ನಾಗಿ ಬರಲ್ಲ. ಇದೊಂದನ್ನು ಟ್ರೈ ಮಾಡಿ. ನೆಕ್ಸ್ಟ್ ನಾನು ಇದನ್ನು ಮಾಡ್ತಾ ಮಾಡ್ತಾ ಬೇರೆ ಪ್ರಿಪ್ರೇಷನ್ಸ್ಗಳನ್ನು ಮಾಡ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್ ರುಬ್ಬಬೇಕು, ಈಗ ಕುಕ್ಕರಲ್ಲಿ ಏನೋ ಕೂಗ್ಸೆಂಟ್ ಇಟ್ಟಿರ್ತೀರ, ಏನೋ ಚಾಪಿಂಗ್ ಮಾಡ್ಕೋಬೇಕು, ಚಾಪಿಂಗ್ ಸೈಡಲ್ಲಿ ಮಾಡ್ಕೋತಾ ಇರಬೇಕು, ಜೊತೆಗೆ ಜೊತೆಗೆ ಕ್ಲೀನಿಂಗ್ ಮಾಡ್ಕೋತಾ ಇರಬೇಕು. ಏನೋ ಒಂದು ಸಿಪ್ಪೆ ತೆಗ್ದಿರ್ತೀವಿ, ಏನೋ ತರಕಾರಿ ಕಟ್ ಮಾಡಿರ್ತೀವಿ, ಆ ಸ್ಲ್ಯಾಬ್ ಮೇಲೆ ಹಾಗೆ ಇಟ್ಕೊಳ್ದೆ ಫುಲ್ ಮೆಸ್ಸಿಯಾಗಿ ಮಾಡ್ಕೊಳ್ದೆ ಆಗಿಂದಾಗಲೇ ಡಸ್ಟ್ಬಿನಲ್ಲಿ ಹಾಕ್ತಾ ಹೋದರೆ ಬೇಗ ಬೇಗ ಆಗೋಗುತ್ತೆ ಅಂತ ಹೇಳ್ಬೋದು. ಈಗ ಇನ್ನೊಂದು ನಾನು ತೋರಿಸ್ತೀನಿ ನೋಡಿ. ಅಲ್ಲಿ ಕುಕ್ಕರ್ ಕೂಗ್ತಾ ಇದೆ ಅಲ್ವಾ, ಕುಕ್ಕರ್ ಕೂಗಾದ್ಮೇಲೆ ನಾನು ತಿಕ್ಬಿಟ್ಟು ಒಗ್ಗರಣೆ ಹಾಕಬೇಕಿತ್ತು, ಕರೆಕ್ಟಾ? ಬಟ್ ನನಗೆ ಟೈಮ್ ಸ್ವಲ್ಪ ಸೇವ್ ಆಗಲಿ ಅಂತ ನಾನು ಫಸ್ಟೇ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ಈರುಳ್ಳಿ ಬೆಳ್ಳುಳ್ಳಿ ಜಜ್ಕೋತಾ ಇದ್ದೀನಿ, ಮತ್ತು ಕರ್ಬೇವಿನ ಸೊಪ್ಪನ್ನು ಇಟ್ಕೊಂಡಿದ್ದೀನಿ. ಇನ್ನೂ ಕುಕ್ಕರ್ ಕೂಗಿಲ್ಲ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಆ ಕುಕ್ಕರ್ ಕೂಗದೆ ಇರೋಕ್ಕೆ ಮೊದಲೇ ನಾನು ಒಗ್ಗರಣೆ ಹಾಕಿ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಒಗ್ಗರಣೆಗೆ ಎಣ್ಣೆ ಸಾಸಿವೆ ನಾನು ಆಗಲೇ ಹೇಳಿದ್ನಲ್ಲ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರಬೇಕು ಫ್ರೆಂಡ್ಸ್. ಯಾವಾಗಲೂ ಅಷ್ಟೇ, ನಾವು ಏನೇ ಮಾಡಿದ್ರು ಅಡುಗೆ ಒಗ್ಗರಣೆ ಚೆನ್ನಾಗಾಗಬೇಕು, ಉಪ್ಪು ಹುಳಿ ಖಾರ ಚೆನ್ನಾಗಿರಬೇಕು.
ಆಮೇಲೆ ಎಲ್ಲ ಕರೆಕ್ಟಾಗಿ ಬ್ಯಾಲೆನ್ಸ್ಡ್ ಆಗಿದೆ ಅಂದರೆ ಅಡುಗೆ ಅನ್ನೋದು ತುಂಬ ಚೆನ್ನಾಗಾಗುತ್ತೆ. ಕೆಲವು ಸತಿ ಎಲ್ಲ ಐಟಮ್ ಹಾಕಿದರೂ ಕೂಡ ಅಡುಗೆಗಳು ಚೆನ್ನಾಗಿ ಬರಲ್ಲ ಅಂದರೆ ಇದೇ ರೀಸನ್ಗೆ. ನಮಗೆ ಯಾವ ಐಟಮು ಹೆಂಗೆ ಬಿಹೇವ್ ಮಾಡುತ್ತೆ, ಈ ಹಾಕಿದ್ರೆ ಹೆಂಗಿರುತ್ತೆ, ಹುಳಿ ಹಾಕಿದ್ರೆ ಹೆಂಗಿದೆ, ಹುಳಿ ಜಾಸ್ತಿ ಆದರೆ ನಾವು ಸ್ವಲ್ಪ ಬೆಲ್ಲ ಹಾಕಿದ್ರೆ ಹೆಂಗಿರುತ್ತೆ, ಟೇಸ್ಟ್ಗಳು ನಮಗೆ ನಾವು ಸ್ವಲ್ಪ ಟೇಸ್ಟ್ ಮಾಡಿ ಮಾಡಿ ನಾವು ತಿಳ್ಕೊಬೇಕು. ಹೆಂಗೆ ಹಾಕಿದ್ರೆ, ಯಾವ ಐಟಮ್ ಹಾಕಿದ್ರೆ, ಯಾವ್ದ್ರ ಆದಮೇಲೆ ಯಾವ ಐಟಮ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅನ್ನೋದು ಇಂಪಾರ್ಟೆಂಟು. ನೋಡಿ, ಆ ಬೆಳ್ಳುಳ್ಳಿನೂ ಕೂಡ ಕೆಲವರು ಡೈರೆಕ್ಟಾಗಿ ಹಾಗೆ ಹಾಕ್ಬಿಡ್ತಾರೆ, ಕುಟ್ಟಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಇದೆಲ್ಲ ಸಣ್ಣ ಪುಟ್ಟ ಟಿಪ್ಸ್ಗಳು, ಸ್ವಲ್ಪ ಟೈಮ್ ತೊಗೊಂಡ್ರೂ ಕೂಡ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಆಲ್ರೆಡಿ ನಾನು ಅಲ್ಲಿ ಇನ್ನು ಕುಕ್ಕರ್ ಕೂಗಕ್ಕೆ ಇಟ್ಟಿದ್ದೀನಿ. ಆಗಲೇ ನಾನು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ನೀವು ನೋಡಿ ಸ್ವಲ್ಪ ಅಬ್ಸರ್ವ್ ಮಾಡಿ ಹೇಗೆ ಕಲರ್ ಚೇಂಜ್ ಆಗುತ್ತೆ ಅಂತ. ಅದು ಸೀದೋಗಿರೋ ಥರ ಅನಿಸುತ್ತೆ, ಬಟ್ ಲೈಟ್ ಡಾರ್ಕ್ ಬ್ರೌನ್ಸು ಆಯಿತಾ. ಅಂದರೆ ಇನ್ನೇನು ಸೀದೋಗೋ ಲೆವೆಲ್ಗಿರುತ್ತೆ, ಬಟ್ ಆಗ ಆಫ್ ಮಾಡಿಬಿಡ್ಬೇಕು. ಅದೇ ಟೇಸ್ಟ್ ಒಂಥರ ಘಾಟ್ ಘಾಟಾಗಿ ತುಂಬ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ ಆ ಕಲರ್ನ, ಒಗ್ಗರಣೆ ಕಲರ್ನ ಯಾವ ರೀತಿ ಆಗಿರುತ್ತೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಯಾವಾಗಲೇ ಅಡುಗೆ ಮಾಡಬೇಕು ಅಂದರೆ ನಾವು ಆಗ ನಾವು ಆ ಬಾಕ್ಸ್ಗಳನ್ನ ತುಂಬಿಸ್ಕೊಳ್ತೀವಿ, ಕಡಲೆ ಬೀಜ ತುಂಬಿಸ್ಕೋತೀವಿ, ರವೆನ ತುಂಬಿಸ್ಕೋತೀವಿ ಅಂದರೆ ತುಂಬಾ ಟೈಮ್ ಹಿಡಿಯುತ್ತೆ. ಇನ್ ಕೇಸ್ ಏನಾದ್ರು ನೀವು ನೆಕ್ಸ್ಟ್ ಡೇ ಉಪ್ಪಿಟ್ಟು ಮಾಡ್ತೀರಾ ಅಂದರೆ ಹಿಂದಿನ ದಿನವೇ ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ರವೆನ ಇಟ್ಕೊಂಬಿಡೋದು. ಬೆಳಗ್ಗೆ ಎದ್ಬಿಟ್ಟು ಒಂದು ಹತ್ತು ಸೆಕೆಂಡಿಗೆ ಬಿಸಿ ಮಾಡಿಬಿಟ್ರು ಸಾಕು, ಅದು ಹುರಿದಿರೋ ಲೆವೆಲ್ಗೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಪ್ಲ್ಯಾನ್ ಮಾಡ್ಕೋಬೋದು. ಕೆಲವು ಸತಿ ನಾನು ಏನು ಮಾಡ್ತೀನಿ ಅಂದರೆ ನೆಕ್ಸ್ಟ್ ಡೇ ನಮ್ಮದ್ರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಕಡಲೆ ಬೀಜ ಚಟ್ನಿನೇ ಮಾಡೋದು ನಾನು ದೋಸೆಗೆ, ಇಡ್ಲಿಗೆಲ್ಲ. ಹಿಂದಿನ ದಿನ ರಾತ್ರಿಯೇ ಸ್ವಲ್ಪ ಹುರಿದಿಟ್ಬಿಡ್ತೀನಿ. ಹಿಂದಿನ ದಿನ ರಾತ್ರಿ ಹುರಿದು ಇಡೀ ನೈಟ್ ನಾನು ಸ್ಟವ್ ಮೇಲೆ ಇಟ್ಬಿಟ್ರೆ ಇನ್ನೂ ಚೆನ್ನಾಗಿ ಹುರಿದಿರುತ್ತೆ, ಅದು ತುಂಬ ಚೆನ್ನಾಗಿ ಫ್ರೈ ಆಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಏಕೆಂದರೆ ಹುರಿದ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ಆ ಸ್ಟವ್ ಮೇಲೇ ಬಾಣಲಿ ಇಟ್ಟಿರ್ತೀನಿ. ಆ ಹೀಟಿಗೆ ತುಂಬ ಬೆಚ್ಚಗಿರುತ್ತಲ್ಲ, ಹೀಟಿಗೆ ಇನ್ನೂ ಕ್ರಂಚಿಯಾಗಿ ತುಂಬ ಚೆನ್ನಾಗಾಗುತ್ತೆ. ಇನ್ನು ಚಟ್ನಿ ತುಂಬ ಚೆನ್ನಾಗಾಗುತ್ತೆ ನೆಕ್ಸ್ಟ್ ಡೇ, ಆಯಿತಾ. ಸೊ ಆ ರೀತಿ ಎಲ್ಲ ಪ್ಲ್ಯಾನ್ ಮಾಡ್ಕೊಳ್ತೀನಿ ಹಿಂದಿನ ದಿನವೇ. ಈ ಸೊಪ್ಪು ಬಿಡಿಸ್ಕೊಳ್ಳೋಂಥದ್ದು, ಸೊಪ್ಪು ಸಾರು ಮಾಡಬೇಕು, ಬಸ್ಸಾರು ಮಾಡಬೇಕು ಅಂದರೆ ಬೆಳಗ್ಗೆ ಹೊತ್ತು ಬಿಡಿಸ್ಕೊಂಡು ಕೂತ್ಕೊಂಡ್ರೆ ಅಂತೂ ತುಂಬಾ ಟೈಮ್ ಕನ್ಸ್ಯೂಮಿಂಗು. ಹಿಂದಿನ ದಿನ ಮಕ್ಳಿಗೆ ಓದಿಸ್ತಾ, ಟಿ ವಿ ನೋಡ್ಕೊಳ್ತಾ, ಇನ್ನೇನೋ ಕೆಲಸ ಮಾಡ್ಕೊಳ್ತಾ ಬೇಕಾದ್ರೆ ಈ ಸೊಪ್ಪು ಕ್ಲೀನಿಂಗ್ ಮಾಡ್ಕೊಳ್ಳೋಂಥದ್ದು, ಆಮೇಲೆ ಬೀನ್ಸ್ದು ಆ ಕಡೆ ಈ ಕಡೆ ತೊಟ್ಟು ತೆಗಿಯುವಂಥದ್ದು, ಕೆಲವು ಸತಿ ಕಾಳುಗಳನ್ನ ಬಿಡಿಸ್ಕೊಳ್ಳೋಂಥದ್ದು, ಅವರೆಕಾಳು ಏನಾದರೂ ಇದ್ದರೆ, ತೊಗರಿಕಾಳು ಏನಾದರೂ ಇದ್ದರೆ ಬಿಡಿಸ್ಕೊಳ್ಳೋಂಥದ್ದು, ಇದೆಲ್ಲ ಹಿಂದಿನ ದಿನವೇ ಪ್ಲ್ಯಾನ್ ಮಾಡ್ಕೊಂಬಿಡ್ತೀನಿ. ನೋಡ್ತಾ ಇರ್ಬೋದು, ಫ್ರೈಡ್ ರೈಸ್ ಕಳಸ್ ಕಲಿಸ್ತಾ ಇದ್ದೀನಿ ನಾನು. ತುಂಬಾ ಉದ್ದುದ್ರಾಗಿ ತುಂಬಾ ಚೆನ್ನಾಗಿರುತ್ತೆ, ಬೆಚ್ಚಗಿದೆ ಅಂತಲೇ ಹೇಳ್ಬೋದು. ಹೊಗೆ ಬರ್ತಾಯಿದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಬಾಕ್ಸಿಗೆ ಕಟ್ಟಬೇಕು. ಇನ್ನೂ ತಣ್ಣಗಾದ್ಮೇಲೆ ಆದರೂ ಉದುದ್ರಾಗೆ ಇರುತ್ತೆ. ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಉದುದ್ರಾಗಿತ್ತು ಅಂತ. ಬಾಕ್ಸ್ ಕಟ್ಟಬೇಕಲ್ಲ, ಬೇರೆ ಆಪ್ಷನ್ ಇಲ್ಲ. ಒಂದು ಏಯ್ಟಿ ಪರ್ಸೆಂಟ್ ತಣ್ಣಗಾದ್ಮೇಲೆ ಕಲಸಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇದೊಂದು ಥರ ಮೆಥಡು. ಬಟ್ ಕೆಲವು ಸರ್ತಿ ಏನು ಮಾಡ್ತಾರೆ ಅಂದರೆ ಬಾಣಲಿಯಲ್ಲೇ ಈ ರೋಡ್ ಸೈಡಲ್ಲೆಲ್ಲ ಮಾಡ್ತಾರಲ್ಲ, ಯೂಶ್ವಲಿ ಫ್ರೈಡ್ ರೈಸ್ಗೆ ಇದು ಐರನ್ ಬಾಣಲಿ ಬರುತ್ತಲ್ಲ, ಅದನ್ನು ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಐರನ್ ತವಾ ಮೇಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸೂಪರಾಗಿ ಬರುತ್ತೆ ಟೇಸ್ಟು. ಆಮೇಲೆ ಮೇಲಿಂದ ಸ್ವಲ್ಪ ಪೌಡ್ರುಗಳನ್ನ ಹಾಕ್ತಾರೆ. ಯಾಕೆಂದರೆ ನಾನು ಒಂದು ಸತಿ ನಮ್ಮ ಅಕ್ಕನ ಮನೇಲಿ ಯಾರು ಆ ರೀತಿ ನೋಡಿದ್ದೆ ನಾನು, ಒಬ್ಬರು ಈ ರೀತಿ ಮಾಡೋದು, ಅವ್ರು ಆ ಥರ ಹೇಳಿದರು, ಐರನ್ ತವಾದಲ್ಲಿ ಮಾಡಬೇಕಂತೆ.
ಐರನ್ ತವಾದಲ್ಲಿ ಮಾಡಿದ್ರೆ ಮೇಲಿಂದ ಪೌಡರ್ಸು, ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಗರಂ ಮಸಾಲೆ ಇದೆಲ್ಲ ಮೇಲಿಂದ ಕಲಸಾದ್ಮೇಲೆ ಮೇಲಿಂದ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಟ್ರೈ ಮಾಡಿದ್ದೆ. ಅದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಈಗ ಉದುದ್ರಾದ ಫ್ರೈಡ್ ರೈಸ್ ರೆಡಿಯಾಗಿದೆ. ಟ್ರೈ ಮಾಡಿ. ನೀವು ಎಗ್ ತಿನ್ನಲ್ಲ ಅಂದರೆ ಪನ್ನೀರನ್ನ ಯೂಸ್ ಮಾಡ್ಕೋಬೋದು, ಅದೂ ತುಂಬಾ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ನಾವು ಏನೇ ಅಡುಗೆ ಮಾಡಬೇಕಾದ್ರೂ ಅದರಲ್ಲಿ ಪೌಷ್ಟಿಕಾಂಶದ ಬಗ್ಗೆ ಯೋಚನೆ ಮಾಡ್ಕೋಬೇಕಾಗತ್ತೆ. ಕೆಲವು ಸತಿ ತಿಂಡಿ ನಾವು ಸ್ಯಾಂಡ್ವಿಚ್ ಮಾಡ್ಕೊಂಬಿಡ್ತೀವಿ, ಬೇರೆ ಏನೋ ಮಾಡ್ಕೊಂಬಿಡ್ತೀವಿ, ಹೊಟ್ಟೆ ತುಂಬ್ಕೊಳ್ಳೋಕೆ ಮಾಡಿ ಮಾಡ್ಕೊಂಬಿಡ್ತೀವಿ. ಅಟ್ಲೀಸ್ಟ್ ತಿಂಡಿ ಆ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರು ನಾವು ಊಟ ಅಟ್ಲೀಸ್ಟು ಒಳ್ಳೆ ನ್ಯೂಟ್ರಿಷಿಯಸ್ ಆಗಿರುವಂಥ ಫುಡ್ನ ಪ್ಲ್ಯಾನ್ ಮಾಡ್ಕೋಬೇಕು. ಬೆಳಿಗ್ಗೆ ಏನು ಅರ್ಜೆಂಟ್ ಅರ್ಜೆಂಟಾಗಿ ಉಪ್ಪಿಟ್ಟು ಮಾಡುವಂಥದ್ದು, ಉಪ್ಪಿಟ್ಟಲ್ಲಿ ತರಕಾರಿ ಅದು ಇದು ಹಾಕಿದರೆ ಏನೋ ಪರವಾಗಿಲ್ಲ. ಇಲ್ಲ ಪ್ಲೇನ್ ಉಪ್ಪಿಟ್ಟು ಮಾಡಿದ್ದೀವಿ ಅಂದರೆ ಅದರಲ್ಲಿ ನ್ಯೂಟ್ರಿಷನ್ಸ್ ತುಂಬಾ ಕಡಿಮೆ ಅಂತ ಹೇಳ್ಬೋದು. ಇದು ಅಥವಾ ಸಿಂಪಲಾಗಿ ಚಪಾತಿ ಮತ್ತು ಕಾಯಿ ಚಟ್ನಿ ಮಾಡ್ಕೊಳ್ಳೋಂಥದ್ದು ಏನೂ ಮಾಡೋಕ್ಕಾಗಲ್ಲ. ಕೆಲವು ಸತಿ ಆ ಥರ ಇರುತ್ತೆ ಕಂಡೀಷನ್ಸು, ಏನೋ ಒಂದು ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ಪೌಷ್ಟಿಕಾಂಶ ಇಲ್ಲ ಅಂತಲ್ಲ, ಬಟ್ ಬೇಕಾಗಿರುವಂಥ ತುಂಬ ಪೌಷ್ಟಿಕಾಂಶ ಇರೋ ಇರೋದಿಲ್ಲ. ಅದಕ್ಕೆ ನಾವು ನೆಕ್ಸ್ಟ್ ಮೀಲ್ ಅಟ್ಲೀಸ್ಟ್ ಮಧ್ಯಾಹ್ನ ಸಂಜೆ ಒಳ್ಳೆ ಪೌಷ್ಟಿಕಾಂಶಕ್ಕೆ ಇರುವ ಸೊಪ್ಪು, ತರಕಾರಿ, ಕಾಳುಗಳು ಈ ರೀತಿ ಬ್ಯಾಲೆನ್ಸ್ ಮಾಡ್ಕೋಬೇಕು. ಕೆಲವು ಸತಿ ನಾನು ತುಂಬ ಕಡಿಮೆ ಇದೆ ಪೌಷ್ಟಿಕಾಂಶ ಮನೆಯಲ್ಲಿ ಫುಡ್ದು ಅಂದ್ಕೊಂಡ್ರೆ ಮಕ್ಕಳಿಗೆ ಫ್ರೂಟ್ಸ್ ಕೊಟ್ಬಿಡ್ತೀನಿ, ಡ್ರೈ ಫ್ರೂಟ್ಸ್ ಕೊಡ್ತೀನಿ. ಆ ರೀತಿ ಅವ್ರದ್ದು ಬ್ಯಾಲೆನ್ಸ್ಡ್ ಡಯಟ್ ಆಗೋಗುತ್ತೆ. ನೆಕ್ಸ್ಟು ಅಡುಗೆ ಮಾಡೋದು ಒಂದು ಎತ್ತಾದರೆ, ಇನ್ನೊಂದು ಕಡೆ ತುಂಬ ದೊಡ್ಡ ಕೆಲಸ ಅಂದರೆ ಅಡುಗೆ ಮನೆ ಕ್ಲೀನಿಂಗು. ಸೊ ನಾವೇನು ಅನ್ಕೋತೀವಿ ಅಂದರೆ ಅಡುಗೆ ಮನೆ ಒಂದು ಅಡುಗೆ ಮಾಡೋದು ಒಂದು ಕೆಲಸ, ಅಡುಗೆ ಮನೆ ಕ್ಲೀನ್ ಮಾಡೋದು ಇನ್ನೊಂದು ಕೆಲಸ ಅಂದ್ಕೊಡ್ತೀವಿ. ಬಟ್ ಅವೆರಡೂ ಒಂದೇ ಕೆಲಸನೇ. ಆದಷ್ಟು ಕೂಡ ನೀವು ಕೆಲಸ ಮುಗಿಸ್ಕೊಂಡು ಅಡುಗೆ ಮನೆಯಿಂದ ಹೊರಗಡೆ ಬಂದ್ಬಿಡ್ಬೇಕು ಬೇಗ ಅಂದರೆ ಇದಿಷ್ಟೂ ಮಾಡಿಬಿಡ್ಬೇಕು. ಜೊತೆ ಜೊತೆಗೆ ಒಂದು ನನ್ನ ಓಲ್ಡ್ ವ್ಲಾಗಲ್ಲೇ ಹೇಳಿದ್ದೆ ನಾನು, ಐದು ಪಾತ್ರೆಗಿಂತ ಸಿಂಕಲ್ಲಿ ಜಾಸ್ತಿ ಇದ್ದರೆ ಅದನ್ನು ತೊಳೆದು ಬಿಡಬೇಕು ಅನ್ನೋ ರೂಲ್ನ ಫಾಲೋ ಮಾಡಬೇಕು. ಐದು ಪಾತ್ರೆ ಆಯಿತಾ, ಏನೋ ಒಂದು ಚಾಪಿಂಗ್ ಬೋರ್ಡ್ ಆಯಿತು, ಆಮೇಲೆ ಕೆಲವು ಸತಿ ಸೋದ್ಸಿರ್ತೀವಿ, ಅದೆಲ್ಲ ಸುಮ್ಮನೆ ನೀರು ಹಾಕಿ ತೊಳೆದ್ರೂ ಆಗುತ್ತೆ. ಏನೋ ಒಂದು ಬೀಟ್ ಮಾಡಿರ್ತೀವಿ, ಸ್ಪೂನ್ ಯೂಸ್ ಮಾಡಿರ್ತೀವಿ, ಸಕ್ಕರೆ ಮತ್ತು ಪೌಡ್ರ್ ಹಾಕೋಕ್ಕೆ, ಖಾರದ ಪುಡಿ ಹಾಕೋಕ್ಕೆ ಏನೋ ಒಂದು ಸ್ಪೂನ್ ಯೂಸ್ ಮಾಡಿರ್ತೀವಿ. ಅದಕ್ಕೆಲ್ಲ ಸೋಪ್ ಹಾಕಬೇಕು ಅಂತ ಏನೂ ಇಲ್ಲ, ಜಸ್ಟ್ ನೀರಲ್ಲಿ ತೊಳೆದು ಇಟ್ಬಿಟ್ರು ಆಗೋಗುತ್ತೆ. ನಾವೇನು ಮಾಡ್ತೀವಿ, ಎಲ್ಲ ಗುಡ್ಡೆ ಹಾಕ್ಕೊಂಬಿಡ್ತೀವಿ, ಅದರಿಂದ ಟೈಮ್ ಕನ್ಸ್ಯೂಮಿಂಗು. ಸೊ ಯಾವಾಗಲೂ ಅಷ್ಟೇ ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ನಾವು ಅಡುಗೆ ಮಾಡಿದ್ರೆ ಹೈಜಿನಾಗೂ ಇರುತ್ತೆ, ನ್ಯೂಟ್ರಿಷಿಯಸ್ ಫುಡ್ನೂ ಪ್ಲ್ಯಾನ್ ಮಾಡ್ಕೋಬೋದು, ಎಂಜಾಯ್ ಮಾಡ್ಕೊಂಡು ಮಾಡ್ಕೋಬೋದು, ಇರಿಟೇಷನ್ ಇಲ್ಲದೆ ಪರ್ಫೆಕ್ಟಾಗಿ ಟೈಮ್ ಸರಿಯಾಗಿ ಮಾಡಿ ಹೊರಗಡೆ ಬಂದ್ಬಿಡ್ಬೋದು. ಸೊ ಈ ಸ್ಟೆಪ್ಸ್ನ ಫಾಲೋ ಮಾಡಿ ಅಡುಗೆಗಳನ್ನ ಬೇಗ ಬೇಗ ಮಾಡ್ಬೋದು. ನೋಡ್ತಾ ಇರ್ಬೋದು ಪಪ್ಪು ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಇದೊಂಥರ ಕಂಪ್ಲೀಟ್ ಸಾರು ಅಂತಲೇ ಹೇಳ್ಬೋದು. ಯಾಕೆಂದರೆ ತರಕಾರಿ ಇದೆ, ಬೇಳೆ ಇದೆ, ಆಮೇಲೆ ಸೊಪ್ಪು ಕೊತ್ತಂಬರಿ ಎಲ್ಲ ಯೂಸ್ ಮಾಡಿರ್ತೀವಿ, ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿ ಇದ್ಬಿಟ್ರೆ ಅಂತೂ ಮುದ್ದೆಗೆ ಮತ್ತು ಇಡ್ಲಿಗೆ ಅನ್ನಕ್ಕಂತೂ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಯಾವಾಗಲೂ ನಾವು ಅಡುಗೆ ಮಾಡೋದು ಒಂದು ದೊಡ್ಡ ಹಿಂಸೆ ಥರ ನೋಡ್ತಾ ಇರ್ತೀವಿ. ನನಗೆ ಅನಿಸುತ್ತೆ, ನನಗೆ ತುಂಬ ರೇರ್ ಆ ಥರ ಅನ್ಸೋದು, ಅಡುಗೆ ಮಾಡಬೇಕಲ್ಲ, ಯಾಕೆಂದರೆ ಹುಷಾರಿಲ್ಲ ಅನ್ನೋದು ಬಿಟ್ಟರೆ ಬೇರೆ ಟೈಮಲ್ಲೆಲ್ಲ ನಾನು ಖುಷಿ ಖುಷಿಯಾಗಿ ಅಡುಗೆ ಮನೆಗೆ ಹೋಗಿ ಮಾಡ್ತಾಯಿರ್ತೀನಿ. ಯಾಕೆಂದರೆ ಅಡುಗೆ ಮನೆ ನೀಟಾಗಿ ಇಟ್ಕೊಂಡಿರ್ಬೇಕು ನಾವು. ಅಡುಗೆ ಮನೆ ತುಂಬ ಮೆಸ್ಸಿಯಾಗಿದೆ, ಅಡುಗೆ ಮನೇಲಿ ಸಾಮಾನುಗಳೇ ಇಲ್ಲ, ಗ್ರಾಸರೀಸ್ ಇಲ್ಲ ಅಂದರೆ ಅಡುಗೆ ಮಾಡಬೇಕು ಅಂತ ಯಾರಿಗೂ ಅನಿಸೋದಿಲ್ಲ. ನಾವು ಕರೆಕ್ಟಾಗಿ ಟೈಮ್ ಸರಿಯಾಗಿ ಎಲ್ಲ ಬಾಕ್ಸ್ಗಳನ್ನ ತುಂಬಿಸ್ಕೊಂಡು ಅಡುಗೆಗೆ ಏನೇನು ಬೇಕು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ತರಿಸ್ಕೊಂಡ್ರೆ ಅದು ಫ್ರೆಶ್ಶಾಗಿ, ನೀವೇ ಯೋಚನೆ ಮಾಡಿ, ಫ್ರೆಶ್ಶಾಗಿ ತರಕಾರಿಗಳಿದೆ ಅಂದರೆ ಯಾರಿಗೆ ತಾನೇ ಅಡುಗೆ ಮಾಡಬೇಕು ಅಂತ ಅನ್ಸಲ್ಲ. ಕೊಳ್ತೋಗಿರೋ ಕೊತ್ತಂಬರಿ ಸೊಪ್ಪು ಅದನ್ನು ಬಿಡಿಸೋ ಅಂಥದ್ದೇ ತಲೆನೋವು ಹೋಗುತ್ತೆ. ಸೊ ಇನ್ನು ಅದನ್ನು ಯೂಸ್ ಮಾಡ್ಕೊಂಡು ಅಡುಗೆ ಮಾಡಿಕೊಂಡು ಇದನ್ನು ಹಿಂಸೆ. ಫ್ರೆಶ್ಶಾಗಿ ಕ್ಯಾರೆಟು, ಫ್ರೆಶ್ಶಾಗಿ ಬೀನ್ಸ್ ಇದೆ ಅಂದರೆ ಕಟ್ ಮಾಡ್ಕೊಂಡು ಪಲಾವ್ ಮಾಡೋದು ಎಷ್ಟು ಖುಷಿಯಾಗಿರುತ್ತೆ. ಎಲ್ಲ ಮುದ್ರೋಗಿರುವಂಥ ತರಕಾರಿಗಳನ್ನ ಯೂಸ್ ಮಾಡಿಕೊಂಡು ಮಾಡಿದ್ರೆ ಅದು ಯಾವ ರೀತಿ ಇರುತ್ತೆ. ಸೊ ನಾವು ಆ ರೀ ಆ ರೀತಿ ನಾವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡು ಅಡುಗೆನ ಎಂಜಾಯ್ ಮಾಡ್ಕೊಂಡು ಕೆಲಸ ಮಾಡಿದ್ರೆ ಬೇಗನೆ ಆಗೋಗುತ್ತೆ. ನಮಗೊಂದು ಸ್ಯಾಟಿಸ್ಫ್ಯಾಕ್ಷನು, ಹೌದಪ್ಪ ಇವತ್ತು ಕರೆಕ್ಟಾಗಿ ಮಾಡಿದ್ವಿ, ಚೆನ್ನಾಗಿ ಬಂತು, ಎಲ್ರಿಗೂ ಒಳ್ಳೆ ನ್ಯೂಟ್ರಿಷನ್ಸ್ ಫುಡ್ನ ಮಾಡಿ ಹಾಕಿದ್ವಿ ಅಂತ ಒಂಥರ ಖುಷಿ, ಸ್ಯಾಟಿಸ್ಫ್ಯಾಕ್ಷನು ಇರುತ್ತೆ. ನೆಕ್ಸ್ಟ್ ನೋಡಿ, ಈಗ ಬೆಳಗ್ಗೆ ಇಷ್ಟೆಲ್ಲ ಕ ಕೆಲಸ ಆಯಿತಾ, ಸಂಜೆ ಈಗ ಮನೆಯವ್ರಿಗೆಲ್ಲನೂ ಕಾಫಿ ಮಾಡ್ಕೊಳ್ತಾ ಇರ್ತೀನಿ. ಯಾವಾಗಲೂ ಅಷ್ಟೇ, ಮಾಡ್ಕೊಳ್ಬೇಕು, ಮಾಡಿಕೊಡ್ಬೇಕಾ, ಮಾಡಬೇಕಾ, ನಾನೇ ಏನಕ್ಕೆ ಮಾಡ್ಕೋಬೇಕು, ಈ ರೀತಿ ಎಲ್ಲ ಅನ್ಕೋತಾ ಇದ್ದರೆ ಅದಕ್ಕೆ ಸಲ್ಯೂಷನ್ನೇ ಇಲ್ಲ ಫ್ರೆಂಡ್ಸ್. ನಾನು ಯಾವಾಗಲೂ ಹೇಳೋದಷ್ಟೇ, ಸಲ್ಯೂಷನ್ನೇ ಇಲ್ಲದಕ್ಕೆ ನಾವು ಏನಕ್ಕೆ ಯೋಚನೆ ಮಾಡಬೇಕು? ಸರಿ ಮಾಡಿದ್ರೆ ಆಯಿತು, ನಮ್ಮ ಕೈಲಾಗುತ್ತೆ, ನಾನು ಮಾಡ್ತೀನಿ. ಏನೋ ಒಂದು ತುಂಬ ಹೆಲ್ತ್ ಅಪ್ಸೆಟ್ ಆಗಿದೆ ಅಂದರೆ ರೆಸ್ಟ್ ತೊಗೊಳ್ಳೋ ಪ್ರ ದಿನಾ ಅನ್ಕೋತಾ ಇರ್ತಾರೆ ಕೆಲವರೆಲ್ಲ, ನಾನೇ ಏನಕ್ಕೆ ಮಾಡಬೇಕು, ಅಯ್ಯೋ ಮಾಡಬೇಕಲ್ಲ, ಬೇಜಾರು ಬೇಜಾರು ಅಂತ. ಆ್ಯಕ್ಚುಲ್ ಅಡುಗೆ ಮಾಡೋಕ್ಕೆ ಯಾರೂ ಬೇಜಾರು ಮಾಡ್ಕೊಳ್ಳಲ್ಲ, ಏನು ಮಾಡೋದು ಏನು ಮಾಡೋದು ಅನ್ನೋದೇ ತಲೆನೋವು. ನೆಕ್ಸ್ಟ್ ಡೇ ಯಾ ಏನು ಅಡುಗೆ ಮಾಡೋದು, ನೆಕ್ಸ್ಟ್ ಡೇ ಏನು ತಿಂಡಿ ಮಾಡೋದು. ಅದಕ್ಕೆ ಅಷ್ಟೇ ಯಾವಾಗಲೂ ಒಂದು ಲಿಸ್ಟ್ನ ತಯಾರು ಮಾಡಿಕೊಂಡು ನಾನು ಯಾವಾಗಲೂ ಅಡುಗೆ ಮನೇಲಿ ತಿಂಡಿಗಳ ಲಿಸ್ಟು, ಸಾರಿನ ಲಿಸ್ಟು, ಪಲ್ಯಗಳ ಲಿಸ್ಟು ಎಲ್ಲ ಬರ್ಕೊಂಡಿರ್ತೀನಿ. ಚಪಾತಿ, ದೋಸೆ, ಇಡ್ಲಿ, ಅವಲಕ್ಕಿ ಇದೆಲ್ಲ ಒಂದು ಲಿಸ್ಟು ನೋಡ್ತೀನಿ, ನಮ್ಮ ಮನೇಲಿ ಏನು ಸಾಮಾನಿದೆ, ನೆಕ್ಸ್ಟ್ ಡೇ ಏನು ಮಾಡ್ಬೋದು ಅಂತ ರಾತ್ರಿಯೇ ತಲೆಯಲ್ಲೇ ಇಟ್ಕೊಂಬಿಟ್ಟಿರ್ತೀನಿ. ಆಮೇಲೆ ನಾನು ಟು do list ಮಾಡ್ಕೋತೀನಲ್ಲ, ಅಲ್ಲಿ ಬರ್ಕೊಂಬಿಡ್ತೀನಿ. ನೆಕ್ಸ್ಟ್ ಡೇ ಪಟ ಪಟ ಅಂತ ಕೆಲಸ ಆಗೋಗುತ್ತೆ. ನೋಡಿ, ಈಗ ನೆಕ್ಸ್ಟ್ ಕಾಲೇಜ್ ಮುಗಿಸ್ಕೊಂಬಂದೆ, ಬಂದ್ಬಿಟ್ಟು ಮಕ್ ಮನೆಯವ್ರಿಗೆಲ್ಲ ಕಾಫಿ ಮಾಡಿಕೊಟ್ನ. ಈಗ ಸೈಟ್ ಹತ್ರ ಹೋಗ್ತಾಯಿದ್ದೀನಿ. ಎಲ್ಲ ಟೈಮ್ ಮ್ಯಾನೇಜ್ಮೆಂಟು ಫ್ರೆಂಡ್ಸ್, ಒಂದಲ್ಲ ಎರಡಲ್ಲ ನಾಲ್ಕೈದು ಕೆಲಸನೂ ಒಟ್ಟಿಗೆ ಮಾಡ್ಕೋಬೋದು, ಏನಿಲ್ಲ. ಎಲ್ಲ ನಮ್ಮ ಮೈಂಡ್ ಸೆಟ್ಟಲ್ಲಿರುತ್ತೆ, ನಾವು ಪ್ಲ್ಯಾನಿಂಗ್ ಹೆಂಗೆ ಮಾಡ್ಕೋತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ಈಗ ಸಂಜೆ ಮನ್ ಮಕ್ಕಳಿಗೆಲ್ಲ ಓದಿಸ್ದೆ ಆಯಿತಾ, ಸೈಟಿಂದ ಬಂದು ಮಕ್ಕಳಿಗೆಲ್ಲ ಓದಿಸಿ ನೈಟ್ ಎಂಟುವರೆಗೆ ನೋಡಿ ನಾನು ನನ್ನ ಫ್ರೆಂಡು ತಿರುಗ್ತಾ ಇದ್ದೀವಿ. ಅಂದರೆ ಒಂದು ಅರ್ಧ ಗಂಟೆ ಅರ್ಜೆಂಟಾಗಿ ನನಗೂ ಎಣ್ಣೆ ಖಾಲಿಯಾಗಿತ್ತು ಆಯಿತಾ, ನೆಕ್ಸ್ಟ್ ಡೇಗೆ ಎಣ್ಣೆ ಖಾಲಿ ಆಗೋಯಿತು, ನೋಡಿಕೊಂಡೇ ಇಲ್ಲ ನಾನು. ಅದಕ್ಕೆ ಸುಮ್ಮನೆ ಬೆಳಗ್ಗೆ ಅದೆಲ್ಲ ಟೆನ್ಷನ್ಗಳೇ ಬೇಡ ನನಗೆ ಅಂತ ಹೋಗ್ಬಿಟ್ಟು ಅವಳಿಗೂ ಮೊಟ್ಟೆ ಏನೋ ಬೇಕು ಅಂತಂದ್ಲು, ಮೊಟ್ಟೆ ಕೆಲವು ಸಾಮಾನೆಲ್ಲ ಬೇಕು, ಬರ್ತೀಯಾ ಅಂತ ಕೇಳಿದ್ರು. ಸರಿ ನಡಿ ಹೋಗೋಣ, ನನಗೂ ಮನೇಲಿ ಕುತ್ಕೊಂಡು ಬೇಜಾರಾಗ್ಬಿಟ್ಟಿದೆ ಅಂದ್ಕೊಂಡು ಇಬ್ಬರು ಹೋದ್ವಿ. ಎಷ್ಟು ಕೇರ್ ಮಾಡ್ತಾಳೆ ಅಂದರೆ ನನಗಂತೂ ತುಂಬಾ ಖುಷಿಯಾಗೋಯ್ತು. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ನಗಾಡಿದ್ವಿ, ಅಂಗಡಿಗೆ ಹೋದ್ವಿ, ಕೆಲವೆಲ್ಲ ಸಾಮಾನು ತೊಗೊಂಬಂದ್ವಿ.
ಕೆಲವೊಂದು ಸಣ್ಣ ಪುಟ್ಟನೇ ಮಕ್ಕಳಿಗೆ ಕೆಲವೆಲ್ಲ ಐಟಮ್ಸ್ ಬೇಕಿತ್ತು. ಈಗ ನೋಡಿದ್ರು ನಗು ಬರ್ತಾಯಿದೆ. ಆಮೇಲೆ ಹೂವು ಪೂಜೆಗೆಲ್ಲ ಹೂವು ತೊಗೊಂಡ್ವಿ, ಹಾಲು ಅದನ್ನೆಲ್ಲ ತೊಗೊಂಡ್ವಿ. ಆಮೇಲೆ ಹಾಗೆ ಅವಳು ವರ್ಕ್ದು, ಅವರು ವರ್ಕಿಂಗೆ, ನನ್ನ ಫ್ರೆಂಡೂ ವರ್ಕಿಂಗೆ. ಅವಳು ಮನೆಗೆ ಬರೋದೇ ಎಂಟೂವರೆ ಆಗುತ್ತೆ ಮನೆಗೆ, ಆಯಿತಾ, ಎಂಟು ಕಾಲು ಎಂಟೂವರೆಯಿಂದ. ಸೊ ತುಂಬ ದೂರದಿಂದ ಜರ್ನಿನೇ ಅವಳದು ಫೋರ್ ಅವರ್ಸು, ಹೋಗ್ತಾ ಟೂ ಅವರ್ಸು ಬರ್ತಾ ಟೂ ಅವರ್ಸು. ಆದರೂ ಅವಳು ಏನೂ ಬೇಜಾರು ಮಾಡ್ಕೊಳ್ಳಲ್ಲ, ಖುಷಿ ಖುಷಿಯಿಂದ ಮಾಡ್ತಾಳೆ. ಸೊ ಅವಳೇ ನನಗೆ ಮೋಟಿವೇಶನ್ ಅನ್ಬೋದು. ಅವಳನ್ನ ನೆನೆಸ್ಕೊತಾ ಇರ್ತೀನಿ ನಾನು, ಅವಳೇ ಅಷ್ಟು ಕಷ್ಟಪಡ್ತಿದ್ದಾಳೆ, ಅವಳು ಗಾಡಿನೂ ಬರಲ್ಲ. ಸೊ ನನಗೆ ಗಾಡಿ ಇತ್ಕೊಂಡು ನಾನು ಆರಾಮಾಗಿ ಕೆಲಸ ಮಾಡ್ಕೋಬೋದು ಅಂತ ನನಗೆ ನಾನೇ ಮೋಟಿವೇಶನ್ ಮಾಡ್ಕೊಳ್ತಾ ಕೆಲಸ ಮಾಡ್ಕೊಳ್ತಾ ಇರ್ತೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ.